ಜೀವನಾಡಿಯಾಗಿರುವ ತುಂಗಾ ಜಲಾಶಯಕ್ಕೆ ಎರಡ್ ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಕ್ಯೂಸೆಕ್ ಸೇರಿದ್ದು ಜಲಾಶಯದ ಹೊರಹರಿವಿನ ಪ್ರಮಾಣ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಕ್ಯೂಸೆಕ್ ಆಗಿದೆ ಜಲಾಶಯದ ಔಟ್ಟು ಸಂಗ್ರಹಣ ಸಾಮರ್ಥ್ಯ ಮೂರು ಪಾಯಿಂಟ್ ಎರಡು ನಾಲ್ಕು ಟಿಎಂಸಿ ಆಗಿದ್ದು ಪ್ರಸ್ತುತ ಪ್ರಮಾಣ ಎರಡು ಪಾಯಿಂಟ್ ನಾಲ್ಕು ಒಂದು ಒಂದು ಟಿಎಂಸಿ ಆಗಿದೆ ಕಳೆದ ವರ್ಷವೂ ಸಹ ಜಲಾಶಯದ ಮಟ್ಟ ಎರಡು ಪಾಯಿಂಟ್ ನಾಲ್ಕು ಒಂದು ಒಂದು ಟಿಎಂಸಿ ಆಗಿತ್ತು ಇನ್ನು ಜಲಾಶಯದ ಎಡದಂಡೆ ನಾಲಿಗೆ ಮುನ್ನೂರ ತೊಂಬತ್ನಾಲ್ಕು ಕ್ಯೂಸೆಕ್ ಹಾಗೂ ಬಾಲದಂಡೆ ನಾಲಿಗೆ ನೂರು ಕ್ಯೂಸೆಕ್ ನೀರನ್ನು ಹರಿಸಲಾಗಿದೆ ಕಳೆದ ವರ್ಷ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕ್ಯೂಸೆಕ್ ಆಗಿತ್ತು ಈ ಬಾರಿ ರಾಜ್ಯದ ಹಲವು ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣವೂ ತಗ್ಗಿದೆ